ಹಾಯ್ ಫ್ರೆಂಡ್ಸ್, ನಿಸರ್ಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ವಿಡಿಯೋದಲ್ಲಿ ಯಾವುದರ ಕುರಿತು ಚರ್ಚೆ ಮಾಡ್ತಾ ಹೋಗೋಣ ಅಂದ್ರೆ ಸ್ನೇಹಿತರೆ, ಇಂಪಾರ್ಟೆಂಟ್, ನಿಮ್ಮ ಸ್ನೇಹಿತರು ಆದಷ್ಟು ಶೇರ್ ಮಾಡ್ತಾ ಹೋಗಿ. ಇದರ ಏನಪ್ಪಾ ಅಂತಂದ್ರೆ ಅರ್ಜಿಯನ್ನ ಕರೆಯಲಾಗಿದೆ. ಇಲ್ಲಿ ಕರ್ನಾಟಕ ಗ್ರಾಮೀಣ ವಿಕಾಸ ಬ್ಯಾಂಕ್ ನಲ್ಲಿ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನಲ್ಲಿ 586 ಹುದ್ದೆಗಳ ಅರ್ಜಿಯನ್ನ ಕರೆಯಲಾಗಿದೆ ಸ್ನೇಹಿತರೆ. ಅದು ಯಾವ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ವಿದ್ಯಾರ್ಹತೆ ಎಷ್ಟು ಬೇಕು, ಮತ್ತೆ ವಯೋಮಿತಿ ಎಷ್ಟು ಬೇಕು, ಆಯ್ಕೆಯ ಪ್ರಕ್ರಿಯೆ ಹೇಗಿರ್ತದ ಮತ್ತು ಅರ್ಜಿ ಶುಲ್ಕ ಎಷ್ಟಿರ್ತದ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ನೋಡಿ, ಇದರಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನಲ್ಲಿ ಇರುವ ಹುದ್ದೆಗಳು 386. ನೆಕ್ಸ್ಟ್ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ನಲ್ಲಿ 200 ಹುದ್ದೆಗಳನ್ನ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್. ಇದಕ್ಕೆ ವಿದ್ಯಾರ್ಹತೆ ಏನಪ್ಪಾ ಅಂತ ಕೇಳಿದಾಗ, ಏನು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನಲ್ಲಿ 586 ಹುದ್ದೆಗಳನ್ನ ಕಾಲ್ಫಾರ್ ಮಾಡ್ಯಾರಲ್ಲ, ಇದರಲ್ಲಿ ಇದಕ್ಕ ಅರ್ಜಿಯನ್ನ ಸಲ್ಲಿಸಬೇಕಾದ್ರ ಅರ್ಹತೆ ಏನಂತ ಕೇಳಿದಾಗ ಎನಿ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಎನಿ ಡಿಗ್ರಿ ಏನಾಗಿರ್ಬೇಕು ಅಂತಂದಾಗ ಕಂಪ್ಲೀಟ್ ಆಗಿರ್ಬೇಕು. ಯಾವುದೇ ಡಿಗ್ರಿ ಅಲ್ಲಿ ಏನು ಕಂಪ್ಲೀಟ್ ಆಗಿರ್ಬೇಕು. ನೆಕ್ಸ್ಟ್ ವಯೋಮಿತಿ ಎಷ್ಟಿರ್ಬೇಕು ಇದಕ್ಕ? ಇದು ಏನು ಯಾವ ಹುದ್ದೆಗೆ 586 ಹುದ್ದೆಗಳನ್ನು ಕಾಲ್ಫಾರ್ ಮಾಡಲಾರ. ಕರ್ನಾಟಕದ ಗ್ರಾಮೀಣ ಬ್ಯಾಂಕ್ ನಲ್ಲಿ ಏನು 586 ಹುದ್ದೆಗಳನ್ನ ಕಾಲ್ಫಾರ್ ಮಾಡ್ಯಾರಲ್ಲ, ಅದಕ್ಕ ವಯೋಮಿತಿ ಎಷ್ಟಿರ್ಬೇಕಂತೇಳಿ ಗೊತ್ತಿರ್ಬೇಕು ಸ್ನೇಹಿತರೆ, ಇಂಪಾರ್ಟೆಂಟ್. ಆಫೀಸ್ ಅಸಿಸ್ಟೆಂಟ್ ಹಾಕ್ಲಕ್ಕ 18ರಿಂದ 28, 18ರಿಂದ 28 ವಯಸ್ಸು ಬೇಕು. ಹೌದಾ? ಯಾವುದು? ಆಫೀಸ್ ಅಸಿಸ್ಟೆಂಟ್ ಅಪ್ಲಿಕೇಶನ್ ಹಾಕ್ಲಕ್ಕ. ನೆಕ್ಸ್ಟ್ ಅಸಿಸ್ಟೆಂಟ್ ಮ್ಯಾನೇಜರ್ ಅಪ್ಲಿಕೇಶನ್ ಹಾಕ್ಲಕ್ಕ 18ರಿಂದ 30 ವಯಸ್ಸು ಬೇಕು. 18ರಿಂದ 30 ವಯಸ್ಸಿನೊಳಗಿದ್ದವ್ರಿಗೆ ಇದಕ್ಕೆ ಏನಪ್ಪಾ ಇದಕ್ಕ ಅರ್ಜಿಯನ್ನ ಸಲ್ಲಿಸಬಹುದು. ನೆಕ್ಸ್ಟ್ ಆಯ್ಕೆಯ ಪ್ರಕ್ರಿಯೆ. ಆಯ್ಕೆಯ ಪ್ರಕ್ರಿಯೆ ಹೇಗಿರ್ತದ ಈ ಹುದ್ದೆ ಅಂತ ಕೇಳಿದಾಗ, ಮೊದಲು ಪ್ರಿಲಿಮ್ಸ್ ಇರ್ತದೆ ಸ್ನೇಹಿತರೆ. ಮೊದಲು ಯಾವ್ದು ಇರ್ತದೆ ಅಂದಾಗ ಪ್ರಿಲಿಮ್ಸ್ ಇರ್ತತಿ. ಅನಂತರ ಮುಖ್ಯ ಪರೀಕ್ಷೆ ಅಂದ್ರೆ ಮೇನ್ಸ್ ಇರ್ತತಿ, ರಿಟನ್ ಬರೆಯೋದು ಇರ್ತತಿ. ನಂತರ ಅದಾದ ನಂತರ ಸಂದರ್ಶನ ಇರ್ತದೆ ಸ್ನೇಹಿತರೆ. ಸಂದರ್ಶನ ಅಂದ್ರ ಏನು ಇಂಟರ್ವ್ಯೂ ಇರ್ತತಿ. ನೆಕ್ಸ್ಟ್ ಇದಕ್ಕೆ ಅರ್ಜಿ ಶುಲ್ಕ ಎಷ್ಟು ಅಂತ ಕೇಳಿದಾಗ, SC ST ಅವರಿಗೆ 175, GM ಮತ್ತು OBC ಅವರಿಗೆ 850. ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಬಹುದು. ಎಲ್ಲಿಯಪ್ಪ ಅರ್ಜಿಯನ್ನ ಸಲ್ಲಿಸಬಹುದು ಅಂತಂದ್ರೆ ಆನ್ಲೈನ್ ಮೂಲಕ. ಇವರು ವೆಬ್ಸೈಟ್ ಐತೆ ಸ್ನೇಹಿತರೆ, ಅದನ್ನ ನಾನು ಬಯೋದಲ್ಲಿ ಹಾಕಿರ್ತೀನಿ ಸ್ನೇಹಿತರೆ. ಕೊನೆಯ ದಿನಾಂಕ ಎಷ್ಟು ಅಂತ ಕೇಳಿದಾಗ, ಇದು ಅರ್ಜಿಯನ್ನ ಹಾಕಲು 2025 ಜೂನ್ 27 ಕೊನೆಯ ದಿನಾಂಕ ಆಗಿರ್ತದೆ ಸ್ನೇಹಿತರೆ. ಇಂಪಾರ್ಟೆಂಟ್, ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ತಾ ಹೋಗಿ.